ನಾನು ಅಭಿಷೇಕ್ ಕ್ಯೂರೆ, ಮಲ್ಲಿಪಾಡ, ತಾಲೂಕಾ ಚಿಕ್ಕೋಡಿಯಿಂದ ಮಾತಾಡ್ತಾ ಇದ್ದೀನಿ ರೀ. ನಾನು ಕಾವೇರಿ 2.0ನಲ್ಲಿ ಒಂದು ಆಧಾರ್ ಬಿಡುಗಡೆ ಪತ್ರ ಮತ್ತು EC application ಹಾಕ್ತಿದ್ದೀನಿ ರೀ. ಇವಾಗ ಈ ಆಧಾರ್ ಬಿಡುಗಡೆ ಪತ್ರ ಅಪ್ಲಿಕೇಶನ್ ಪ್ರೊಸೆಸ್ ಮಾಡೋಕ್ಕೆ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಬಂದೀನಿ ರೀ. ನನಗೆ ಅನುಕೂಲ ತಕ್ಕಂತೆ ನನಗೆ ಟೈಮ್ ಸಿಕ್ಕಿದ್ರೆ, ಆ ಟೈಮಿಂಗ್ ಪ್ರಕಾರ ನಮ್ಮ ಸದಲಗಾ ಸಬ್ ರಿಜಿಸ್ಟರ್ ಆಫೀಸ್ದಾಗ ಬಂದ ತಕ್ಷಣ ಅವರು ಪ್ರೊಸೆಸ್ ಮಾಡಿ ನಮಗೆ ಎಲ್ಲ ಅನುಕೂಲ ಪ್ರಕಾರ ಅಪ್ಲಿಕೇಶನ್ ಪ್ರೊಸೆಸ್ ಮಾಡಿ ಕೊಟ್ಟಿದ್ದಾರೆ ರೀ. ಅದಕ್ಕೆ ಕಾವೇರಿ 2.0 ತಂತ್ರಜ್ಞಾನ ಮತ್ತು ಸರ್ಕಾರಕ್ಕೆ ಮತ್ತು ಸಕಾಲ ಯೋಜನೆಗೆ ನಮ್ಮ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತೀನಿ. ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಸಕಾಲ ಯೋಜನೆ ಅಡಿಯಲ್ಲಿ ಟೈಮ್ ಟು ಟೈಮ್ ಎಲ್ಲ ಅಪ್ಲಿಕೇಶನ್ ಪ್ರೊಸೀಡ್ ಆಗಿ ಜನರಿಗೆ ಅನುಕೂಲವಾಗುವಂತೆ ಮಾಡಿದ್ದಾರೆ ರೀ. ಅದಕ್ಕೆ ಸರ್ಕಾರಕ್ಕೆ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ಧನ್ಯವಾದ ಅರ್ಪಿಸ್ತೀನಿ.